ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ತಾಳಿಕೋಟೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ Hazrat Tippu Sultan ಜಯಂತಿ ಆಚರಣೆ. Hazrat Tippu Sultan ವೃತ್ತದಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಜಯಂತಿಯ ಅಂಗವಾಗಿ ಇತರ ಉರ್ದು ಪ್ರೌಢಶಾಲೆಯ ವಿದ್ಯಾರ್ಥಿ ಹಜರತ್ ಟಿಪ್ಪು ಸುಲ್ತಾನರ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ರು. Hazrat Tippu Sultan ರವರು ಹುಟ್ಟಿದ್ದು ದೇವನಹಳ್ಳಿ ಎಂಬ ಗ್ರಾಮದಲ್ಲಿ. ಅವರ ತಂದೆ Hyder Ali ಮತ್ತು ತಾಯಿ ಫಕ್ರುನಿಸಾ ಅವರ ಮಡಿಲಿನಲ್ಲಿ 1750 ನವೆಂಬರ್ 20ರಂದು Hazrat Tippu Sultan ರವರು ಜನಿಸಿರ್ತಾರೆ. Hazrat Tippu Sultan ಅವರಿಗೆ ಕೇವಲ 15 ವರ್ಷ ಇರುವಾಗಲೇ ರಾಜ್ಯ ಗದ್ದುಗೆಗೆ ಏರ್ತಾರೆ. ಎಲ್ಲರಿಗೂ ಸರಿ ಸಮಾನ ಹಕ್ಕನ್ನ ನೀಡ್ತಾರೆ ಅಂತ ಕಥೆಯನ್ನ ವಿವರಿಸಿದ್ರು. ಅದೇ ರೀತಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಜೈ ಬಿ ಮುತ್ತಿಗೆ ಅವರು ಮಾತನಾಡುತ್ತಾ, Hazrat Tippu Sultan ರವರು ಅಪ್ಪಟ ದೇಶಪ್ರೇಮಿ, ದೇಶದ ಸಲುವಾಗಿ ತನ್ನ ಎರಡು ಮಕ್ಕಳನ್ನೇ ಅಡವಾಗಿ ಇಟ್ಟ ಏಕೈಕ ನಾಯಕ ಅಂತ ಹೊಗಳಿದ್ರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿಯಾದ ಸಿದ್ದನಗೌಡ ನವದಗಿ, ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರಾದ ಮೆಹಬೂಬ್ ಚೋರಗಸ್ತಿ, ಪುರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ, ಪುರಸಭೆ ಸದಸ್ಯರಾದ ಪರಶುರಾಮ್ ತಂಗಡಗಿ, ಪುರಸಭೆ ಸದಸ್ಯರಾದ ಯಾಸಿನ್ ಮಮದಾಪುರ್, ಮುಸ್ಲಿಂ ಬ್ಯಾಂಕ್ ಸದಸ್ಯರಾದ ಇಬ್ರಾಹಿಂ ಮನ್ಸೂರ್ ಫಯಾಜ್, ಉತ್ತನಾಳ್ ಶಫೀಕೆ, ನಮ್ದಾರ್ ರಫೀಕ್ ಬೇಪಾರಿ, ಮೆಹಬೂಬ್ ಕೆಂಬಾವಿ, ಕೃಷಿ ಬ್ಯಾಂಕಿನ ಉಪಾಧ್ಯಕ್ಷರಾದ ದಸ್ತಗಿರಿ ಕೆಂಬಾವಿ, tipu sultan ಕಮಿಟಿ ಅಧ್ಯಕ್ಷರಾದ ಹುಸೇನ್ ಹಡಿಗೆನಾಡ, ರಾಜು ಚಿತ್ತರಗಿ, ಸದ್ದಾಂ ಮನಗೋಳಿ, ಸದ್ದಾಂ ಹೊನ್ನಳ್ಳಿ, ರಿಯಾಜ್ ಧೋನಿ, ಸದ್ದಾಂ ಬೇಪಾರಿ, ಅಬ್ದುಲ್ ರೆಹಮಾನ್, ವಟಾರ ಮೆಹಬೂಬ್, ಲಾಹೋರಿ, ಅಲ್ಲಾ ಬಕ್ಷ್ ಚಳ್ಳಿಗಿಡದ ಇನ್ನು ಅನೇಕ ಸದಸ್ಯರು, ಈ tipu sultan ಅಭಿಮಾನಿಗಳು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
tipu sultan ಒಬ್ಬ ಮತಾಂಧ ಅಂತ ಹೇಳಿ ಹೇಳ್ತಿತ್ತು. ಈ tipu sultan ಮತಾಂಧ ಅಲ್ಲ, ಹುಲಿ ಅವ. ಈ ಕನ್ನಡ ನಾಡಿನ ಹುಲಿ. ಅದು ಯಾರೋ ಕೊಟ್ಟಿರ್ತಕ್ಕಂಥ, ತನ್ನನ್ನು ತಾನೇ ಸೃಷ್ಟಿಸಿಕೊಂಡಿರ್ತಕ್ಕಂಥದ್ದು ಹೆಸರಲ್ಲದು. ಜನರಿಗಾಗಿ, ಜನರಿಗೋಸ್ಕರ, ಈ ನಾಡಿಗೋಸ್ಕರ ತನ್ನ ಮಕ್ಕಳನ್ನೇ ಒತ್ತೆ ಇಟ್ಟಿರ್ತಕ್ಕಂಥ ಹುಲಿ ಅದು. ಆತ್ಮ ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥ ಹುಲಿ ಅದು. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಅವ. ಇಂಥವರ ಜಯಂತಿಯನ್ನ ನಾವು ಅತಿ ವಿಜೃಂಭಣೆಯಿಂದ ಮಾಡ್ಬೇಕಾಗ್ತದೆ ಮುಂದಿನ ದಿನಮಾನಗಳಲ್ಲಿ. ದಯಮಾಡಿ ಇದನ್ನ ಸಮಿತಿಯವರು ನೀವು ಲಕ್ಷ್ಯ ವಹಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ ಇವತ್ತು ಬಹಳ ಖುಷಿಯ ವಿಚಾರ, ಅಲ್ಪಸಂಖ್ಯಾತರು ಅಥವಾ ಅಲ್ಪಸಂಖ್ಯಾತರು ಏನು ಮುಸ್ಲಿಂ ಸಮಾಜ ಇದೆಯಲ್ಲ, ಬರೀ ಕೇವಲ ಪುರುಷರು ಮಾತ್ರ ಅದರಲ್ಲಿ ಭಾಗವಹಿಸ್ತಾರೆ ಯಾವುದೇ ಜಯಂತಿಯನ್ನು ಮಾಡಿದ್ರೆ ಅಂತ ಹೇಳಿ ಕಿಶಂದ್ರ ನಿಮ್ಮ ಮ್ಯಾಗ ಆರೋಪಗಳು ಇರ್ತಿದ್ವು ಸಾಧಾರಣವಾಗಿ. ಇವತ್ತು ಬಾಬಾ ಸಾಹೇಬರ ಸಂವಿಧಾನದಿಂದ ಪ್ರತಿಯೊಂದು ಮಹಿಳೆಯು ಕೂಡ ಸ್ವಾಭಿಮಾನದ ಬದುಕಬೇಕು ಅನ್ನೋ ಬಾಬಾ ಸಾಹೇಬರ ಕನಸು ಇವತ್ತು ನಿಜವಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂತಂದ್ರ ಇಬ್ರು ಸಹೋದರರು ಬಹಳ ಅತ್ಯುತ್ತಮವಾಗಿ tipu sultan ಅವರ ಬಗ್ಗೆ ಮಾತನಾಡಿದ್ರು. ಇವತ್ತಿನ ಸಂದರ್ಭದಲ್ಲಿ ಅವರ ಮಾತುಗಳು ಬಹಳ ಹರಿತವಾಗಿದ್ವು. tipu sultan ಅವರನ್ನ ಯಾರು ಓದ್ಕೊಂಡಿರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ಕೂಡ ಮನಸ್ಸಿಗೆ ಚುಚ್ಚಿರುತ್ತದೆ.
ನಾವು ವಿಚಾರವನ್ನ ಮಾಡ್ಬೇಕು. ಯಾಕೆ ಬಿಜಾಪುರದಲ್ಲಿ ಇರ್ತಕ್ಕಂತ ಒಂದು ಹುಚ್ಚು ನಾಯಿ ಬೊಗಳ್ತಾ ಇರ್ತದೆ, ಅದಕ್ಕೆ ಯಾವ ರಾಜಕಾರಣಿ ಕೂಡ ಮೂಗಿಗೆ ದಾರ ಹಾಕ್ತಾ ಇಲ್ಲ. ನಮ್ಮ ಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ, ನಾವು ಓಟ್ ಹಾಕಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ, ನಾವು ಅವರನ್ನ ಯಾರು ಪ್ರಶ್ನೆ ಮಾಡ್ಬೇಕು? ನಾವು ತಾನೇ ಪ್ರಶ್ನೆ ಮಾಡ್ಬೇಕು. ಅವ್ರು ಪ್ರಶ್ನೆ ಮಾಡ್ತಾರೆ, ಇವ್ರು ಪ್ರಶ್ನೆ ಮಾಡ್ತಾರೆ ಅಂತೇಳಿ ನಮ್ಮ ಮ್ಯಾಗ ಅದು ನಿರಂತರವಾಗಿ ದೌರ್ಜನ್ಯ ಅಂತೇಳಿ ನಾವು ಪರಿಗಣನೆಗೆ ತಗೋಬೇಕು. ಬಂಧುಗಳೇ, ಇವತ್ತಿನ ಸಂದರ್ಭದಲ್ಲಿ tipu sultan ಅವರ ಬಗ್ಗೆ ಬಹಳ ವಿಸ್ತಾರವಾಗಿ ಮಾತನಾಡಿದ್ರು ಕೂಡ ಮುಗಿದಿರತಕ್ಕಂತಹ ಅವರ ಏನು ಆಡಳಿತ ವೈಖರಿ ಇತ್ತು. ಈ ದೇಶದಲ್ಲಿ ನಾವು, ಈ ರಾಜ್ಯದಲ್ಲಿ ನಾವು ಹೇಗೆ ಬದುಕಬೇಕು, ವಿರೋಧಿಗಳ ಹತ್ರ ಹೇಗೆ ಬದುಕಬೇಕು, ಈ ನಾಡಿಗಾಗಿ ನಾವು ಹೇಗೆ ಸಮರ್ಪಣೆಯನ್ನ ಮಾಡ್ಕೋಬೇಕು, ಈ ನೆಲಕ್ಕೆ ನಾವು ಹೇಗೆ ದೃಢವಾಗಿ ನಿಲ್ಬೇಕು, ಈ ನೆಲ ಉಳಿಬೇಕು, ಈ ನಾಡು ಉಳಿಬೇಕು, ಈ ದೇಶ ಉಳಿಬೇಕಂತ ಹೇಳಿ ಅವಾಗೇ tipu sultan ಅವರ ಆಡಳಿತದಲ್ಲಿ ಅವೆಲ್ಲವೂ ಕೂಡ ಜಾರಿಯಲ್ಲಿತ್ತು. ಹೀಗಾಗಿ ನಾವೆಲ್ಲರೂ ಕೂಡ ಬಹಳ ಅತ್ಯುತ್ತಮವಾಗಿ ಮೊದಲನೇದಾಗಿ ಮಾತನಾಡಿದ್ರು ಇವರು ಮಾತಾಡಿ ಚಳಿಗಿಡೋದವರು. ಯಾಕಂತಂದ್ರೆ ನಾ ಪ್ರತಿ ವರ್ಷ ಹೇಳ್ತೀನಿ, ನಾಲ್ಕೇ ಮಂದಿ ಇರ್ಲಕ್ಕ ಹುಲಿಗಳ ಜಯಂತಿಯನ್ನ ಹುಲಿಗಳೇ ಕೂಡಿಕೊಂಡು ಮಾಡೋದು, ನಾಯಿ ನರಿಗಳು ಕೂಡಿಕೊಂಡು ಮಾಡುವ ಜಯಂತಿ ಅಲ್ಲ. ನಾವು ಸ್ವಾಭಿಮಾನದಿಂದ ಮಾಡ್ಬೇಕು. ನಾವಿಲ್ಲಿ ಸೇರಿದೀವಲ್ಲ ಜನರು, ಇಷ್ಟೇ ಜನರು ಸಾಕು ನಮಗ್, ಏನ್ ಬೇಕಾದ್ ಮಾಡ್ಬೋದು. ನಾವು ಅಧಿಕಾರವನ್ನು ಬದಲಿಸಬಹುದು, ಅಧಿಕಾರಕ್ಕೆ ಬೇರೆದವ್ರು ತಂದು ಕುಂದಿರ್ಸ್ಬೋದು, ಸಾಧ್ಯ ಇದೆ ಇದು. ಹೀಗಾಗಿ ನಾವು ಅತಿ ಹೆಚ್ಚು tipu sultan ಅವರ ಬಗ್ಗೆ ಜಯಂತಿಯನ್ನ ಮಾಡಿಕೊಂಡು ಬಿಡೋದು ಅಲ್ಲ. ಆ tipu sultan ಅವರ ಜಯಂತಿಯ ಸಂದರ್ಭದಲ್ಲಿ tipu sultan ಅವರ ಪುಸ್ತಕಗಳಿವೆ, ಅವರ ಏನಿದೆ, ಅವರ ಆಡಳಿತ ನಡೆಸಿದಂತಹ ಪರಿಗಳ ಬಗ್ಗೆ ಸವಿಸ್ತಾರ ಬುಕ್ಗಳಿವೆ. ಅದನ್ನ ನೀವು ಉಡುಗೊರೆಯಾಗಿ ನೀಡಿದ್ರೆ ಅತಿ ಹೆಚ್ಚು ಪ್ರಚಾರ ಆಗೋದ್ರೊಂದಿಗೆ ಟಿಪ್ಪು ಸುಲ್ತಾನ ಏನೋ ಒಬ್ರು ಹೇಳ್ದಂಗ ಏನಪ್ಪಾ ಅದಾರ ಅನ್ನೋದು tipu sultan ಅವರು ನಾವು ಓದ್ಕೊಂಡಾಗ ಗೊತ್ತಾಗ್ತೈತಿ, ಯಾರೋ ಹೇಳಿದ್ರೆ ಗೊತ್ತಾಗುದಿಲ್ಲ ಅದು. ಆ ದೃಷ್ಟಿಯಿಂದ ದಯಮಾಡಿ ಇದಕ್ಕಿಂತ ಹುಲಿಯಾಗಿ ಒಂದೇ ದಿನ ಬಾಳುವುದು ಲೇಸು ಅಂತ ಹೇಳಿ ತನ್ನ ಅದ್ಭುತ ಕ್ರಾಂತಿಕಾರ ನುಡಿಗಳನ್ನ ಸಮರ್ಪಿಸಿದ ಹಾಗೆ ತನ್ನ ಜೀವನವನ್ನ ನಡೆಸಿರ್ತಕ್ಕಂತಹ ಮಹಾನ್ ಯೋಧ, ಮೈಸೂರಿನ ಹುಲಿ, ಬ್ರಿಟಿಷರ ಗಂಡ Hazrat tipu sultan ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿದಂತಹ ಟಿಪ್ಪು ಕ್ರಾಂತಿ ಸೇನೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಶಾಹುಶನ್ ಅವರೇ, ಅದೇ ರೀತಿ ಕಾಂಗ್ರೆಸ್ನ ಹಿರಿಯ ಮುಖಂಡರು ಆತ್ಮೀಯರು ಆಗಿರ್ತಕ್ಕಂತಹ ಸಿದ್ದನಗೌಡ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆಗಿರ್ತಕ್ಕಂತಹ ಮಹಬೂಬ್ ಚೋರ್ಗಸ್ತಿ ಅವರೇ, ಅದೇ ರೀತಿ ತಾಳಿಕೋಟೆ ಪುರಸಭೆ ಸದಸ್ಯರು ಆಗಿರ್ತಕ್ಕಂತಹ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಅಣ್ಣನವರೇ, ಅದೇ ರೀತಿ ಇನ್ನೋರ್ವ ತಾಳಿಕೋಟೆಯ ಪುರಸಭೆ ಸದಸ್ಯರಾಗಿರ್ತಕ್ಕಂತಹ ಪರಶುರಾಮ್ ತಂಗಡಿಗೆ ಅಣ್ಣನವರೇ, ಅದೇ ರೀತಿ ಗುತ್ತಿಗೆದಾರರಾಗಿರ್ತಕ್ಕಂತಹ ಮಹಬೂಬ್ ಕೆಂಬಾವಿ ಅವರೇ, ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ರಫೀಕ್ ಬೇಪಾರಿ ಅವರೇ, ಕಾಂಗ್ರೆಸ್ನ ಇನ್ನೋರ್ವ ಯುವ ಮುಖಂಡರಾಗಿರ್ತಕ್ಕಂತಹ ಫಯಾಜ್ ಉತ್ನಾಳ್ ಅವರೇ, ಅದೇ ರೀತಿ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಅವರಿವರನ್ನದೇ ಎಲ್ಲ ಗಣ್ಯ ಮಾನ್ಯರೇ, ಅದೇ ರೀತಿ ಕರವೇಯ ಕಾರ್ಮಿಕರದ ಅಧ್ಯಕ್ಷರಾಗಿರ್ತಕ್ಕಂಥ ಅಬೂಬಕರ್ ಲಾಹೋರಿ ಅವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಯಾವತ್ತು tipu sultan ಅನುಯಾಯಿಗಳೇ, ಅಭಿಮಾನಿಗಳೇ, ಬಂಧುಗಳೇ, ಎಲ್ಲರೂ ಕೂಡ ಬಹಳ ವಿಶೇಷವಾಗಿ tipu sultan ಅವರ ಬಗ್ಗೆ ಮಾತನಾಡಿದ್ದಾರೆ. ನಾನೇನು ಹೆಚ್ಚು ಮಾತನಾಡದೆ 2 ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ಬಂಧುಗಳೇ, ಯಾಕೆ tipu sultan ಜಯಂತಿಯನ್ನ ನಾವು
ಬರಕಾತಹು. ನಾನು ಇಕ್ರಾ ಉರ್ದು ಹೈಸ್ಕೂಲ್ ಪ್ರೌಢಶಾಲಿನ ವಿದ್ಯಾರ್ಥಿ. ನನ್ನ ಹೆಸರು ಅಪ್ಸರಾ ಚೌಧರಿ. ಹಿಂದೂಸ್ತಾನದ ಕಣ್ಣಿವನು, ಕರ್ನಾಟಕದ ಹುಲಿಯವನು, ಕನ್ನಡ ನಾಡಿನ ಕಲಿಯವನು, ಅಪ್ಪಟ ವಜ್ರದ ತುಂಡಿವನು, ಎಲ್ಲರ ಪ್ರೀತಿಯ ಮಗನಿವನು, ನನ್ನ ಟಿಪ್ಪು ಮೈಸೂರಿನ ಹುಲಿಯವನು, ನನ್ನ ಟಿಪ್ಪು ಮೈಸೂರಿನ ಹುಲಿಯವನು. ವ್ಯಾಪಾರಕ್ಕೆಂದು ಭಾರತಕ್ಕೆ ಬಂದು ಬಂದೂಕಿನ ಶಕ್ತಿಯಿಂದ ದೇಶವನ್ನೇ ತನ್ನ ವಿಷಯಕ್ಕೆ ತೆಗೆದುಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿರುವ ಪ್ರಮುಖ ಮುಖ ಹೆಸರು tipu sultan. ತಮ್ಮ ನಿಜನಾಮಧೇಯಕ್ಕಿಂತಲೂ ಶೇರೆ ಮೈಸೂರ್, ಮೈಸೂರಿನ ಹುಲಿ ಎಂಬ ಅಂಕಿತ ನಾಮದಿಂದಲೇ ಹೆಚ್ಚು ಪ್ರಸಿದ್ಧಿದ್ದಾರೆ. tipu sultan ಅವರು ಕರ್ನಾಟಕದ ಹೆಸರನ್ನು ಇತಿಹಾಸದಲ್ಲಿ ಚರಪಿಸಿದ್ದಾರೆ. ಇಬ್ಬರು ಸ್ನೇಹಿತರ ನಡುವಿನ ವೈರುಕ್ತಿ ಹುಟ್ಟು ಹಾಕಿ ಇಬ್ಬರ ಜಗಳವನ್ನು ಲಾಭ ಪಡೆದಿರುವರು ಬ್ರಿಟಿಷರು ಯೋಜನಿಸಿದ್ದಾರೆ. ಆದರೆ ಬ್ರಿಟಿಷರ ಬಂದೂಕಿಗೆ ಎದೆಯಾಡಿ ನಿಂತು ಅವರ ಆಕ್ರಮಣಗಳನ್ನು ಎದುರಿಸಿ ತಮ್ಮ ನೆಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ಯತ್ನಿಸಿದ ಮಹಾನ್ ಪ್ರಮುಖ ಮುಖ ಟಿಪ್ಪು ಸುಲ್ತಾನರು. ಬೇರೆ ದೆಸೆಯಿಂದ ಕಿತ್ತು ಒಗೆದ ಪಿರಂಗಿಯರ ಮರದಾಟ, ರುಂಡು ಮುಂಡುಗಳನ್ನು ಚಂಡಾಡಿದ ಹೈದರ್ ಅಲಿಯ ಮಗನಿವನು. ರಾತ್ರಿ ಹಗಲು ಭಯ ತುಂಬಿತ್ತು ಭಾರತ ಮೈರಿಯ ಮನದಲ್ಲಿ. ಇಂದಿಗೂ ಟಿಪ್ಪುನ ಹೆಸರಿದೆ ನಮ್ಮ ರಕ್ತ ರಕ್ತದ ಕಣದಲ್ಲಿ, ರಕ್ತ ರಕ್ತದ ಕಣದಲ್ಲಿ. ನಮ್ಮ ಟಿಪ್ಪು ಮೈಸೂರಿನ ಹುಲಿಯವನು, ನನ್ನ ಟಿಪ್ಪು ಮೈಸೂರಿನ ಹುಲಿಯವನು. ಮೈಸೂರಿನ tipu sultan ಅವರ ಯುದ್ಧದಲ್ಲಿ ರಾಕೆಟ್ ತಂತ್ರಜ್ಞಾನ ಪರಿಚಯಿಸಿದವರ ಮೊದಲನೇ ವ್ಯಕ್ತಿ tipu sultan.
सामना सामने।
ಮೈಸೂರು ರಾಜ್ಯಕ್ಕೆ ರಾಷ್ಟ್ರೀಯನ್ನು ಪರಿಚಯಿಸಿದವರು tipu sultan. ಮೈಸೂರು ರಕ್ಷಣೆಗೆ ಬ್ರಿಟಿಷರನ್ನೇ ಹೋರಾಡಿದವರು tipu sultan. ಕುಣಿಗಲ್ನರೆ ಕುದುರೆ ಫಾರಂ ಸ್ಥಾಪಿಸಿದರು tipu sultan. ಪಾಕಾಂದ ನೀತಿಯನ್ನು ಜಾಗೃತ ಮಾಡಿದವರು tipu sultan. ಕೇರಳ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ರಾಷ್ಟ್ರೀಯ ರಶ್ಮಿಯ ವಸ್ತ್ರಗಳನ್ನು ದಾನ ಮಾಡಿದವರು tipu sultan.
दुकानदार मुस्तफा यादव।
ಸತ್ಯ, ಅಹಿಂಸೆ, ನ್ಯಾಯ, ನೀತಿಯು ಟಿಪ್ಪು ಜಗದಲ್ಲಿ ಬೆಳಗಿದನು. ಅನೀತಿ, ಅಧರ್ಮ, ಅನ್ಯಾಯಕ್ಕೆ ಟಿಪ್ಪು ಬೆಂಕಿಯ ಚೆಂಡಿವನು. ಅಸತ್ಯ, ಅಹಿಂಸೆ ಅವತಾರವನ್ನು ಕನ್ನಡ ಜನಕ್ಕೆ ತೋರಿದನು. ಎಂದು ಮರವನಾಗನಾಗಿ ದೇವಲೋಕಕ್ಕೆ ಸೇರಿದನು, ದೇವಲೋಕಕ್ಕೆ ಸೇರಿದನು.
ए भा सरक रे बा सामने सरकार।
ನನ್ನ ಟಿಪ್ಪು ಮೈಸೂರಿನ ಹುಲಿಯವನು, ನನ್ನ ಟಿಪ್ಪು ಮೈಸೂರಿನ ಹುಲಿಯವನು.
सर रे बा।
ಇಷ್ಟು ಹೇಳುವ ಮೂಲಕ ನನ್ನ ಹೃದಯದಲ್ಲಿ ಇರುವ ಮಾತುಗಳನ್ನು ಹೇಳುವ ಅವಕಾಶ ಕೊಟ್ಟವರಿಗೆ ಪ್ರತಿಯೊಬ್ಬರಿಗೆ ನನ್ನ ಹೃದಯದಿಂದ ಧನ್ಯವಾದಗಳು ಹೇಳುತ್ತೇನೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.